ಹಾಯ್ ನನ್ನ YouTube family, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಎಲ್ಲ ಸೂಪರಾಗಿದ್ದೀರಾ ಅಂದ್ಕೊಂಡು ಈ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಮಾರ್ನಿಂಗ್ ಮಂಗಳವಾರ. ನೀರು ಬಿಡೋದು ತುಂಬಾ ಲೇಟ್ ಆಗಿಬಿಡ್ತು. ಇನ್ನು ಮನೆ ಕೆಲಸ ಎಲ್ಲ ಮುಗಿಸಿ ಪಾತ್ರೆನ ತೊಳೆದು ನೀರು ಬಿಟ್ರಲ್ಲ ಅಂದ್ಬಿಟ್ಟು ನೀರಲ್ಲಿ ಹಿಡಿತಿದ್ದೆ. ಹಾಸಿಗೆ ಬಟ್ಟೆಲ್ಲ ತೊಳಿತಿದ್ದೆ. ಇನ್ನೇನು ಮಕ್ಕಳಿರೋ ಮನೆಯಲ್ಲಿ ಬಟ್ಟೆಗಳು ಬೀಳೋದಂತೂ ಸಹಜ ಅಲ್ವಾ, ಹಾಗಾಗಿ ಇನ್ನು ಬಟ್ಟೆ ಎಲ್ಲನೂ ಒಕ್ಕೊಳ್ತಾ ಇದ್ದೀನಿ. ಇನ್ನು ಬಟ್ಟೆ ಎಲ್ಲನೂ ಒಕ್ಕೊಂಡು ನೆನೆಹಾಕ್ಬಿಟ್ಟು ಹಾಸಿಗೆ ಬಟ್ಟೆಗಳನ್ನೆಲ್ಲನೂ ಉಜ್ತಿದ್ದೆ. ಇನ್ನು ಕುಡಿಯೋಕೆ ನೀರು ಹಿಡಿಯೋಣ ಅಂದ್ಬಿಟ್ಟು ಬಿಂದಿಗೆಲ್ಲನೂ ಇಟ್ಕೊಂಡಿದ್ದೀನಿ. ಇನ್ನು ಮಗನಿಗೆ ಸ್ಕೂಲಿಗೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಗ್ಯಾಸ್ ಮೇಲೆ ಆಲ್ರೆಡಿ ಚಿತ್ರಾನ್ನ ಮಾಡೋಣ ಅಂದ್ಬಿಟ್ಟು ಅನ್ನಕ್ಕೆ ನೀರಿಟ್ಟಿದ್ದೆ, ಅಕ್ಕಿ ಹಾಕಿದ್ದೆ. ಇನ್ನು ಅನ್ನ ಬೆಂದಿದೆಯಾ ಅಂತ ನೋಡಿ ಅನ್ನನೂ ಕೂಡ ಬಸ್ಕೊಳ್ತಾ ಇದ್ದೀನಿ. ಅಂದರೆ ನೀರು ಬಿಡೋದ್ರೊಳಗೇ ಟೈಮ್ ಆಗೋಗ್ಬಿಟ್ಟಿತ್ತು, 9 ಗಂಟೆ ಆಗಿಬಿಟ್ಟಿತ್ತು. ಇನ್ನು ನೀರು ಹಿಡ್ದು ಬಟ್ಟೆ ಎಲ್ಲನೂ ಒಗೆದು ಬರೋದ್ರೊಳಗೆ ಟೈಮ್ ಆಗಿಬಿಡ್ತು. ಒಂದು ಕಡೆ ಅಕ್ಕಿ ಹಾಕ್ಕೊಂಡು ಚಿತ್ರಾನ್ನಕ್ಕೆ ಏನೇನು ಬೇಕೆಲ್ಲನೂ ಹೆಚ್ಚಿಟ್ಕೊಂಡೆ. ಇನ್ನು ಹೆಚ್ಚೆಲ್ಲನೂ ಇಟ್ಕೊಂಡು ಚಿತ್ರಾನ್ನ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಇನ್ನೇನಾದ್ರು ಟೈಮ್ ಆಯಿತು ಅಂದಾಗ ಮಾಡೋಕ್ಕೆ ಅಂತ ಈಸಿ ಆಗೋವಂಥದ್ದು ಚಿತ್ರಾನ್ನ, ಪುಳಿಯೋಗರೆ, ಉಪ್ಪಿಟ್ಟು ಇಂಥವೇ ಅಲ್ವಾ, ಹಾಗಾಗಿ ಚಿತ್ರಾನ್ನನೇ ಮಾಡ್ಕೊಳ್ತಾ ಇದ್ದೀನಿ ಮಕ್ಕಳಿಗೆ. ಇನ್ನು ನಮ್ಮ ಮನೇಲಿ ಅವ್ನು ಬೇಗ ತಿಂಡಿ ಆದರೂ ತಿಂದು ಹೊರಡೋದು ಲೇಟ್ ಆಗಿಬಿಡುತ್ತೆ. ನನ್ನ ಮಗ ಅದು ಒಂದು ಗಂಟೆ ತಿಂತಾನೆ. ಎಷ್ಟೇ ಬೇಗ ತಿಂಡಿ ಆದರೂ ಒಂದು ಗಂಟೆ ಲೇಟಾಗಿ ತಿನ್ನೋದು ಅವನು. ಹಂಗಾಗಿ ಚಿತ್ರಾನ್ನನೇ ಬೇಗ ಆಗೋ ಥರ ಮಾಡಿಕೊಂಡೆ. ಇನ್ನು ಚಿತ್ರಾನ್ನ ಎಲ್ಲನೂ ಮಾಡಿಕೊಂಡು ಇನ್ನು ರೊಟ್ಟಿ ಗಿಟ್ಟಿ ಚಪಾತಿ ಏನಾರು ಮಾಡಿದರೆ ನನ್ನ ಮಗಳಿಗೆ ಹಲ್ಲಿಲ್ದೇ ಇರೋದ್ರಿಂದ ತಿನ್ನೋದು ಲೇಟ್ ಮಾಡ್ತಾಳೆ. ಅನ್ನ ಆದರೆ ತಿನ್ಕೊಬಿಡ್ತಾಳೆ ಅಂದ್ಬಿಟ್ಟು ಚಿತ್ರಾನ್ನನೇ ಮಾಡ್ಕೊಂಡು, ಇನ್ನು ಚಿತ್ರಾನ್ನ ಎಲ್ಲನೂ ಮಾಡಿಕೊಂಡು ಚಿತ್ರಾನ್ನ ಕಲಸ್ಕೊಳ್ತಾ ಇದ್ದೀನಿ. ಒಂದು ಬಟ್ಲಿಗೆ ಹುಳಿ ಸಪ್ರೇಟಾಗಿ ತೆಗೆದಿಟ್ಟು ಈಗ ಎಷ್ಟು ಬೇಕೋ ಅಷ್ಟು ಬಿಸಿ ಅನ್ನ ಹಾಕ್ಕೊಂಡು ಕಲಸ್ಕೊಂಡು ಅವ್ನಿಗೆ ಕೊಟ್ಟು ಅವ್ನಿಗೆ ತಿನ್ನಿಸಿ ಸ್ಕೂಲಿಗೆಲ್ಲ ಕಳಿಸಿ ಅವನ್ನ ಬಂದೆ. ಇನ್ನು ನನ್ನ ಮಗಳು ಕೂಡ ಮನಿಕೊಂಡು ಇನ್ನು ನೀರು ಬರ್ತಲೇ ಇದ್ವಲ್ಲ, ಇನ್ನು ಇವತ್ತು ಮಂಗಳವಾರ ವಾರ ಆಗಿರೋದ್ರಿಂದ ಮನೆಯೆಲ್ಲನೂ ಒರೆಸ್ಕೋಬೇಕಿತ್ತು. ಹಾಗಾಗಿ ಬಟ್ಟೆ ಪಾತ್ರೆಯನ್ನು ತೊಳ್ಕೊಂಡೆ. ಇನ್ನು ಮನೇಲೇ ಕಡ್ದಿದ್ದಂಥ ಬೆಣ್ಣೆ ಇತ್ತು, ಇನ್ನು ಅದನ್ನು ತುಪ್ಪ ಕಾಯಿಸ್ಕೊಳ್ಳೋಣ ಅಂದ್ಬಿಟ್ಟು ಜೀರಿಗೆ, ಮೆಂತ್ಯ, ಒಂದೆರಡು ಕಾಳು ಮೆಣಸು, ಲವಂಗ ಎಲ್ಲ ಹಾಕ್ಕೊಂಡು ಕುಟ್ಕೊಳ್ತಾ ಇದ್ದೀನಿ ತುಪ್ಪಕ್ಕೆ. ಇವೆಲ್ಲನೂ ಕುಟ್ಕೊಂಡು ಒಂದು ಕಡೆ ಪ್ಲೇಟಿಗೆ ತೆಗೆದಿಟ್ಕೊಂಡು ಅದಾದಮೇಲೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಅದ್ರ ಜೊತೆಗೆ ಒಂದು ಅರ್ಧ ಇಂಚು ಅರಿಶಿನ, ಅರಿಶಿನದ ಪುಡಿ ಇದ್ದರೆ ಹಾಕೋಬೋದು. ಅರಿಶಿನದ ಪುಡಿ ಖಾಲಿ ಆಗಿಬಿಟ್ಟಿತ್ತು, ಅರಿಶಿನದ ಕೊನೆ ಹಾಕ್ಕೊಂಡು ಜಜ್ಕೊಂಡು ತೆಗ್ದಿಟ್ಕೊಳ್ತಾ ಇದ್ದೀನಿ. ನೀವೆಲ್ಲನೂ ತೆಗ್ದಿಟ್ಕೊಂಡಾದಮೇಲೆ ಇನ್ನು ತುಪ್ಪ ಕಾಯ್ಸೋಕೆ ಬೆಣ್ಣೆ ಮೇನ್ ಇಂಗ್ರೀಡಿಯೆಂಟೇ ಅದಲ್ವ ಬೆಣ್ಣೆ, ಹಾಗಾಗಿ ಬೆಣ್ಣೆನೂ ಕೂಡ ತೊಗೊಂಡು ಹಾಕೊತೀನಿ. ಫ್ರೆಶ್ಶಾಗಿ ನಮ್ಮ ಮನೇಲೇ ಕಡ್ದಿದ್ದಂಥ ಎಮ್ಮೆ ಬೆಣ್ಣೆ ಇದು. ನಾವು ಬೆಣ್ಣೆ ಎಲ್ಲನೂ ಕೊಂಡ್ಕೊಬರೋದಿಲ್ಲ, ನಮ್ಮಲ್ಲೇ ಎಮ್ಮೆ ಇರೋದ್ರಿಂದ ಕಾಯಿಸಿ ಬೆಣ್ಣೆ ಮಾಡ್ಕೊಳ್ತೀವಿ. ಸಂತೆಲೆಲ್ಲ ತರೋದಿಲ್ಲ. ಚನ್ನರಾಯಪಟ್ಟಣಕ್ಕೆ ಸಂತೆಗೆ ಹೋದರೆ ಶನಿವಾರ ಸಿಗುತ್ತೆ ಬೆಣ್ಣೆ, ಅಲ್ಲೂ ಕೂಡ ಫ್ರೆಶ್ಶಾಗಿ. ಅಂದರೆ ನಾವು ನಮ್ಮ ಮನೆಯಲ್ಲಿ ನಾವು ನೋಡಿ ಕಡ್ಕೊಂಡು ತಕ್ಕೊಂಡಷ್ಟು ಬೆಣ್ಣೆ ಚೆನ್ನಾಗಿರೋದಿಲ್ಲ ಅನ್ನೋದು ನಮ್ಮ ಅಭಿಪ್ರಾಯ. ಹಂಗಾಗಿ ನಾವು ಮನೇಲೇ ಕಡ್ಕೊಳ್ತೀವಿ.
ಒಂಚೂರು ಕುದಿ ಬರ್ತಿದ್ದಂಗೆ ನಾವು ಏನು ಜಜ್ಜಿಟ್ಕೊಂಡಿದ್ವಿ ಬೆಳ್ಳುಳ್ಳಿ, ಜೀರಿಗೆ, ಮೆಂತ್ಯ, ಕಾಳುಮೆಣಸು, ಲವಂಗ ಅವೆಲ್ಲನೂ ಹಾಕ್ಕೊಂಡು ಅದ್ರ ಜೊತೆಗೆ 2 ವೀಳ್ಯದೆಲೆನೂ ಸೇರಿಸ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡು ಕುದಿಸ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಈ ಥರ ಕನ್ಸಿಸ್ಟೆನ್ಸಿ ಬರಬೇಕು. ಬಬಲ್ಸ್ ಬರೋಕ್ಕೆ ಯಾವಾಗ ಸ್ಟಾರ್ಟ್ ಆಗಿರುತ್ತೆ ಆವಾಗ ಆಗ್ತಿದೆ ತುಪ್ಪ ಅಂತ. ಆಮೇಲೆ ಇನ್ನೂ ಸ್ವಲ್ಪ ಜಾಸ್ತಿನೇ ಬಬಲ್ಸ್ ಬರೋ ಟೈಮಲ್ಲಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿದರೆ ಇನ್ನೂ ನೀಟಾಗಿ ಚೆನ್ನಾಗಿ ಬಬಲ್ಸ್ ಬರುತ್ತೆ. ಅಂದರೆ ಇನ್ನೂ ಸ್ವಲ್ಪ ದಪ್ಪ ದಪ್ಪ ಬರಬೇಕು. ಈಗಿರೋದಕ್ಕಿಂತ ಇನ್ನೊಂದು ಸ್ವಲ್ಪ ದಪ್ಪ ದಪ್ಪ ಗುಳ್ಳೆ ಹಂಗೆ ಬಂದರೆ ತುಪ್ಪ ಆಗಿರುತ್ತೆ ಅಂತ. ಹಾಗಾಗಿ ನಾನು ಇಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದು, ಈಗ ಆಗಿದೆ ಇದು ತುಪ್ಪ. ಈಗ ಇದನ್ನು ನಾನು ಒಂದು ಸ್ಟೀಲ್ ಪಾತ್ರೆಗೆ ಅಂದರೆ ಬಾಕ್ಸ್ಗೆ ಇದು ಮಾಡ್ಕೊಳ್ತಾಯಿದ್ದೀನಿ, ಸ್ಟ್ರೈನ್ ಮಾಡ್ಕೊಳ್ತಾ ಇದ್ದೀನಿ ಸ್ಟೀಲ್ ಬಾಕ್ಸ್ಗೆ. ಇನ್ನು ಹಾಕಿಟ್ಕೊಂಡು ಇದೇ ನಮಗೇನೊಂದು ವಾರ 15 ದಿವ್ಸಕ್ಕೆ ಆಗೋಗ್ಬಿಡುತ್ತೆ. ಮನೇಲಿ ಎಲ್ಲರೂ ತುಪ್ಪ ತಿಂತಾರೆ, ಮತ್ತು ಮಕ್ಕಳಿಗೂ ಕೂಡ ತುಪ್ಪ ನಾವು ಹೊರ್ಗಡೆಯಿಂದ ಕೊಳ್ಳೋದಿಲ್ವಲ್ಲ, ಹಾಗಾಗಿ ಇನ್ನು ತುಪ್ಪ ಎಲ್ಲ ಇದು ಮಾಡಿ ಕಾಯಿಸ್ಕೊಂಡೆ. ಇನ್ನು ಸಂಜೆ ಆಗ್ತು. ಇನ್ನು ನನ್ನ ಮಗನೂ ಕೂಡ ಸ್ಕೂಲಿಂದ ಬಂದ. ಅವ್ನು ಸ್ಕೂಲಿಂದ ಬರೋದ್ರೊಳಗೆ ನೀರೆಲ್ಲ ಕಾಯಿಸಿದ್ದೆ. ಇನ್ನು ಇಬ್ಬರಿಗೂ ನೀರೆಲ್ಲನೂ ಊದು, ಇನ್ನು ನನಗೆ ನೀರು ಖಾಲಿ ಆಗಿಬಿಟ್ಟಿತ್ತು. ಮತ್ತು ನನಗೆ ನೀರೆಲ್ಲ ಕಚ್ಕೊಳ್ತಾ ಇದ್ದೀನಿ. ನೀರೆಲ್ಲ ಕಚ್ಕೊಂಡು ಮನೆ ಒರೆಸ್ಕೊಳ್ಳೋಣ ಅಂದ್ಬಿಟ್ಟು ಇನ್ನು ನೀರೆಲ್ಲ ಕಚ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ನಾನು ಮಕ್ಕಳಿರೋ ಮನೇಲಿ ಎಷ್ಟು ಕ್ಲೀನ್ ಮಾಡಿದರೂ ಅಷ್ಟೇ ತುಂಬಾ ಗಲೀಜಾಗಿಬಿಡುತ್ತೆ. ನನಗಂತೂ ಕ್ಲೀನ್ ಮಾಡಿ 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 ಸಾಕಾಗ್ಬಿಡುತ್ತೆ. ಅದರಲ್ಲೂ ನನ್ನ ಮಗ ಬಂದಮೇಲೆ, ಅವ್ನು ಸ್ಕೂಲಿಗೆ ಹೋಗೋಕ್ಕಿಂತ ಮುಂಚೆ, ಅವ್ನು ಸ್ಕೂಲಿಂದ ಬಂದಮೇಲಂತೂ ಇನ್ನೂ ಜಾಸ್ತಿ ಆಗಿಬಿಡುತ್ತೆ ಕ್ಲೀನ್ ಮಾಡೋದು. ಮನೆ ಕ್ಲೀನ್ ಮಾಡಿ ಅಂತ ಸಾಕಾಗುತ್ತೆ. ಈ ಮಕ್ಕಳಿರೋ ತಾಯಂದ್ರಿಗೆ ಗೊತ್ತು ಅದ್ರ ಕಷ್ಟ ಏನು, ಸಂಕಷ್ಟ ಏನು ಅಂತ. ಗೊತ್ತಿಲ್ಲದೇ ಇದ್ದವ್ರು ಮಾತಾಡ್ತಾರೆ. ಹಂಗಾಗಿ ಈಗ ನಾನೇನು ಮನೆಯೆಲ್ಲ ಬೆಳಗ್ಗೆನೇ ಒರೆಸಿರ್ಲಿಲ್ಲ, ಈಗ ಸಂಜೆ ಹಂಗೆ ಒರೆಸ್ಕೊಳ್ತಾ ಇದ್ದೀನಿ. ಕ್ಲೀನೆಲ್ಲ ಮಾಡಿಕೊಂಡು ಬೆಳಗ್ಗೆನೇ ಎದ್ದೆ ನಾನು ಕಸ ಹೊಡೆದು ಮನೆ ಕ್ಲೀನ್ ಮಾಡಿಕೊಂಡು ತಿಂಡಿ ಗಿಂಡಿ ಮಾಡಿರ್ತೀವಿ. ಮತ್ತು ಮಧ್ಯದಲ್ಲಿ ಎರಡು ಸರಿ ಹೊಡೆದಿರ್ತೀವಿ ಕಸವ, ಮತ್ತು ಅದು ಯಥಾ ಪ್ರಕಾರ ಮತ್ತೆ ಹಂಗೇ ಅರಗಿರುತ್ತೆ. ಮಕ್ಕಳಿರೋರ್ಗೆ ಗೊತ್ತಿರುತ್ತೆ ಅದ್ರ ಕಷ್ಟ ಏನು ಅಂತ. ಹಾಗಾಗಿ ನಾನು ಹಾಸಿಗೆ ಬಟ್ಟೆ ಎಲ್ಲ ಗಲೀಜಾಗಿತ್ತು, ಅದನ್ನೆಲ್ಲ ಧೂಳು ಕೊಡ್ಕೊಂಡು ಒದರ್ಕೊಂಡು ಹಾಸ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅಯ್ಯೋ ದೇವರೇ, ಕಸ ಎಲ್ಲ ನೋಡ್ಕೊಂಡು ಬಂದೆ. ಕಸ ಎಲ್ಲ ನೋಡಿಕೊಂಡು ಮನೆಯೆಲ್ಲ ಒರೆಸ್ಕೊಂಡೆ. ಮನೆಯೆಲ್ಲ ಒರೆಸ್ಕೊಂಡು ಕಸ ಎಲ್ಲ ನೋಡ್ಕೊಳ್ಳೋದ್ರೊಳಗೆ ಟೈಮ್ ಆಗಿಬಿಡ್ತು. 5 ಗಂಟೆ, 5:30, 6 ಗಂಟೆ ಆಗಿ ಹೋಗ್ಬಿಡ್ತು. ಬಟ್ಟೆ ಒಗ್ದು, ಬಟ್ಟೆ ಎಲ್ಲ ಒಗ್ದು ಒಣಹಾಕಿದ್ದೆ, ಅವೆಲ್ಲನೂ ಎತ್ಕೊಂಡು ಇದು ಇಟ್ಕೊಂಡೆ ಒಳಕ್ಕೆ. ಇನ್ನು ಬಟ್ಟೆ ಒಗ್ದಿರೋ ಬಟ್ಟೆಗಳನ್ನು ಮಡ್ಚಿಟ್ಕೋಬೇಕು ಅಂದ್ಕೊಂಡು, ಇನ್ನು ಪಾತ್ರೆ ಇದ್ದು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು, ದಿನಕ್ಕೆ ಏನಿಲ್ಲ ಅಂದರೂ 3 ಸರಿ ಪಾತ್ರೆ ತೊಳಿತೀನಿ. ಮತ್ತು ಬೆಳಗ್ಗೆ ಎದ್ದು ನೋಡೋದ್ರೊಳಗೆ ಪಾತ್ರೆ ಅಷ್ಟೇ ಬಿದ್ದಿರುತ್ತೆ. ಇನ್ನು ಸಂಜೆ ಆಯ್ತಲ್ಲ, ಇನ್ನು ವಾರ ಮಾಡಬೇಕಲ್ವ ಸ್ನಾನ ಮಾಡಿಕೊಂಡು ಅಂತ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಹಾಕಿ ಸ್ನಾನ ಮಾಡ್ಕೊಬಂದು ಇನ್ನು ನಾನು ಕೂಡ ದೇವ್ರ ಮನೆಗೆ ಹೋದೆ ಪೂಜೆ ಮಾಡೋಣ ಅಂದ್ಬಿಟ್ಟು. ಕಂಪಲ್ಸರಿ ನನಗೆ ಶುಕ್ರವಾರ ಮಂಗಳವಾರ ಪೂಜೆ ಆಗಲೇಬೇಕು. ಪರ್ಟಿಕ್ಯುಲರ್ ಇವೆರಡು ದಿನ ಪೂಜೆ ನಮ್ಮಲ್ಲಿ ಕಂಪಲ್ಸರಿ ಮಾಡೇ ಮಾಡ್ತೀನಿ. ಡೈಲಿ ನಾನು ಪೂಜೆ ಮಾಡಲಿಲ್ಲ ಅಂದರೂ.
ಹಾಗಾಗಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ವಾರದಲ್ಲಿ ಒಂದೇ ಸರಿ ನಾನು ದೇವ್ರ ಮನೆ ಪಾತ್ರೆ ಎಲ್ಲನೂ ಬೆಳಗೋದು. ಅದು ಗುರುವಾರ, ಶುಕ್ರವಾರ ಬೆಳಗೋದಿಲ್ಲ. ಗುರುವಾರ ಶುಕ್ರವಾರದ ದಿನ ದೇವ್ರ ಮನೆ ವಸ್ತು ಏನು ಬೆಳಗಬಾರ್ದು, ತೆಗಿಬಾರ್ದು ಅನ್ನೋ ಕಾರಣಕ್ಕೆ. ಇನ್ನು ಮಂಗಳವಾರ ಮಾಮೂಲಿ ಏನು ಶುಕ್ರವಾರ ಬೆಳಗಿರ್ತೀನಿ, ಹೂವೆಲ್ಲನೂ ತೆಗೆದು ಹಳೆ ಹೂವು ತೆಗೆದ್ಬಿಟ್ಟು ಹೊಸ ಹೂವು ಮುಡಿಸ್ಬಿಟ್ಟು ಪೂಜೆ ಮಾಡ್ತೀನಿ. ಸ್ನಾನ ಮಾಡಿಕೊಂಡು ಮನೆಯೆಲ್ಲನೂ ಒರೆಸ್ಕೊಂಡು ದೇವ್ರ ಮನೆಯನ್ನೇನು ಬೆಳ್ಗಕ್ಕೆ ಹೋಗಲ್ಲ. ಹಂಗಾಗಿ ಈಗ ಹೂವೆಲ್ಲನೂ ಮುಡಿಸ್ಕೊಂಡು ಪೂಜೆಗೆ ಸ್ಟಾರ್ಟ್ ಮಾಡಿಕೊಂಡೆ. ಆಮೇಲೆ ಪೂಜೆ ಆಗ್ತಿದ್ದಂಗೆ ಅದರಿಂದನೇ ಹೋಗಿ ಅಡುಗೆ ಮಾಡಬೇಕು. ಇನ್ನು ನೈಟ್ ಡಿನ್ನರ್ ಟೈಮು ಕೂಡ ಆಯಿತು, ಅಂದರೆ ಊಟದ ಟೈಮು ಕೂಡ ಆಗಿರೋದ್ರಿಂದ ನಾನೇನು ಆಲ್ಮೋಸ್ಟ್ ಪೂಜೆ ಎಲ್ಲ ಮುಗಿಸಿ ಮಾಡೋ ಅಷ್ಟೊತ್ತಿಗೆ ಏನಿಲ್ಲ ಅಂದರೂ 7:30 8 ಗಂಟೆ ಆಗಿಬಿಡುತ್ತೆ. ಅಂದರೆ ಇನ್ನು ಬಂದು ಯಾರು ನಮ್ಮ ಅತ್ತೆ ಬಂದು ಮಗು ಎತ್ಕೊಳ್ಳೋವರೆಗೂ ಕಾಯಬೇಕು. ಹಂಗಾಗಿ ಇನ್ನು ಅಂತೂ ಇಂತೂ ನಾನು ಮಂಗಳವಾರನ ವಾರನ ದೇವ್ರ ಪೂಜೆನ ನೆಮ್ಮದಿಯಿಂದ ಶಾಂತವಾಗಿ ಮುಗಿಸ್ದೆ ಅಂತಲೇ ಹೇಳ್ಬೋದು. ಇನ್ನು ದೇವ್ರ ಪೂಜೆ ಎಲ್ಲ ಮುಗೀತಲ್ವ, ಇನ್ನು ಸಾಂಬಾರಿತ್ತು, ಸಾಂಬಾರೇನು ಮಾಡೋ ಹಾಗಿರಲಿಲ್ಲ. ಅದಕ್ಕೆ ಒಂದು ಸ್ವಲ್ಪ ರೈಸು ರಾಗಿ ಮುದ್ದೆ ಮಾಡ್ಕೊಳ್ತೀನಿ. ನೈಟ್ ಟೈಮು ನಮ್ಮ ಮನೇಲಿ ರಾಗಿ ಮುದ್ದೆ ಮಾಡೋದು ಯಾವಾಗಲೂ. ರೈಸು ರಾಗಿ ಮುದ್ದೆ ಮಾಡಿಕೊಂಡು ತಿಂತೀವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ಹಾಗೆ ನನಗೆ ಸಪೋರ್ಟ್ ಮಾಡಿ. Thank you for watching.